Hi all, welcome back to my YouTube channel Roopa Vlogs Kannada. Hope ಎಲ್ಲರೂ ಚೆನ್ನಾಗಿದ್ದೀರಾ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ತುಂಬ ಜನ ಏನು ಮಾಡ್ತಾರೆ ಅಂದರೆ ಶಾರ್ಟ್ ವೀಡಿಯೋನ ವೈರಲ್ ಮಾಡೋಕ್ಕೋಸ್ಕರ ಶಾರ್ಟ್ ವೀಡಿಯೋಗಳಲ್ಲಿ ಟೈಟಲ್ಗೆ ಪ್ಲೇಸ್ ಇರುತ್ತೆ ನೋಡಿ, ಅಲ್ಲಿ ತುಂಬಾ ಹ್ಯಾಶ್ಟ್ಯಾಗ್ನ ಯೂಸ್ ಮಾಡಿ ವೀಡಿಯೋನ ಪೋಸ್ಟ್ ಮಾಡ್ತಾರೆ. ಇದರಿಂದ ಯಾವುದೇ ರೀತಿ ವ್ಯೂಸ್ ಬರೋದಿಲ್ಲ. ಸೊ ಕರೆಕ್ಟ್ ಪ್ರೋಸೆಸ್ ಏನು ಹ್ಯಾಶ್ಟ್ಯಾಗ್ನ ಹಾಕೋದಕ್ಕೆ, ಎಲ್ಲಿ ಹೋಗಿ ಹಾಕಬೇಕು, ಎಲ್ಲಿ ಹೋಗಿ ಹ್ಯಾಶ್ಟ್ಯಾಗ್ನ ಪಿಕ್ ಮಾಡಬೇಕು ಆ್ಯಂಡ್ ಯಾವ ಯಾವ ಹ್ಯಾಶ್ಟ್ಯಾಗ್ನ ಹಾಕಬೇಕು, ಎಷ್ಟು ಹ್ಯಾಶ್ಟ್ಯಾಗ್ನ ಹಾಕಬೇಕು ಅಂತ ಹೇಳಿ ಲೈವ್ ಪ್ರೂಫ್ ಮುಖಾಂತರ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾನು ಕೂಡ ಒಂದು ಶಾರ್ಟ್ ವೀಡಿಯೋನ ಅಪ್ಲೋಡ್ ಮಾಡೋದ್ರ ಮೂಲಕ ನಾನು ನಿಮಗೆ ಕರೆಕ್ಟ್ ಪ್ರೋಸೆಸ್ನ ತಿಳಿಸ್ಕೊಡ್ತೀನಿ. ಇದೇ ಪ್ರೋಸೆಸ್ನ ನೀವು ಫಾಲೋ ಮಾಡ್ತಾ ಹೋಯ್ತಂದರೆ ನಿಮ್ಮ ಶಾರ್ಟ್ ವೀಡಿಯೋಗಳು ಕೂಡ ಸರ್ಚ್ ಲಿಸ್ಟಲ್ಲಿ ಬರುತ್ತೆ, ಬ್ರೌಸ್ ಫೀಚರಲ್ಲಿ ಬರುತ್ತೆ, ಯೂಟ್ಯೂಬ್ ಕೂಡ ಯೂಟ್ಯೂಬ್ ಕೂಡ ರೆಕಮೆಂಡೇಷನ್ ಮಾಡುತ್ತೆ. ನಿಮ್ಮ ಇದರಿಂದ ನಿಮ್ಮ ವೀಡಿಯೋಗಳು ವೈರಲ್ ಆಗೋ ಚಾನ್ಸಸ್ ಜಾಸ್ತಿ ಆಗುತ್ತೆ. ಸೊ ತಡ ಮಾಡೋದು ಬೇಡ, ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಒಂದು ವೀಡಿಯೋನ ಪೋಸ್ಟ್ ಮಾಡ್ತೀನಿ, ಶಾರ್ಟ್ ವೀಡಿಯೋನ. ನಾನಿಲ್ಲಿ ಸ್ಕ್ರೀನ್ ರೆಕಾರ್ಡ್ ಹಾಕ್ತೀನಿ, ನೀವು ಬೇಕಾದ್ರೆ ನೋಡ್ಕೋಬೋದು. ನಾನು ಐಕನ್ ಮೇಲೆ ಕ್ಲಿಕ್ ಮಾಡಿ ಶಾರ್ಟ್ ವೀಡಿಯೋನ ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಯಾವುದಾದ್ರೂ ಒಂದು ಶಾರ್ಟ್ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಲೈಕ್ ನಿಮಗೆ ಯಾವ ಶಾರ್ಟ್ ವೀಡಿಯೋನ ಅಪ್ಲೋಡ್ ಮಾಡಬೇಕು ಅನ್ಸುತ್ತೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇವಾಗ ಎಕ್ಸಾಂಪಲಾಗಿ ತೋರಿಸೋದ್ರಿಂದ ಯಾವುದಾದ್ರೂ ಒಂದು ಶಾರ್ಟ್ ವೀಡಿಯೋನ ಸೆಲೆಕ್ಟ್ ಮಾಡ್ಕೋತೀನಿ. ಎಸ್, ಒಂದು ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಡನ್ ಮೇಲೆ ಕ್ಲಿಕ್ ಮಾಡಿಕೊಂಡೆ. ಓಕೆನಾ? ಸ್ವಲ್ಪ ಪ್ರೊಸೆಸ್ ಆಗೋಕ್ಕೆ ಟೈಮ್ ತೊಗೊಳುತ್ತೆ, ಸ್ವಲ್ಪ ವೆಯ್ಟ್ ಮಾಡೋಣ. ಸೊ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಈಗ ಸಿಂಪಲ್ಲಾಗಿ ಒಂದು ಟೈಟಲ್ನ ಹಾಕ್ತೀನಿ. ಬೇಕು ನನ್ನ ವೀಡಿಯೋಗೆ ಏನು ಸಂಬಂಧಪಟ್ಟಿರೋ ಸಂಬಂಧಪಟ್ಟಿರುತ್ತೋ ಆ ಟೈಟಲ್ನ ಹಾಕ್ತೀನಿ. ಆಮೇಲೆ ಮೇನ್ ಬಂದು ಒಂದೇ ಒಂದು ಹ್ಯಾಶ್ಟ್ಯಾಗ್ನ ಟೈಟಲಲ್ಲಿ ಯೂಸ್ ಮಾಡಬೇಕಾಗತ್ತೆ. ಅದು ಯಾವುದಪ್ಪ ಅಂದರೆ ಶಾರ್ಟ್ಸ್. ನಿಮಗೆ ಅಲ್ಲೇ ಶೋ ಆಗಿಬಿಡುತ್ತೆ, ಅದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ಯಾವುದೇ ಆದಂಥ ಮಿಸ್ಟೇಕ್ ಆಗೋದಿಲ್ಲ. ಶಾರ್ಟ್ಸ್ ಅನ್ನೋದನ್ನು ನಾನು ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ವಿಸಿಬಿಲಿಟಿ ಬಂದು ಅನ್ಲಿಸ್ಟೆಡಲ್ಲಿ ಹಾಕ್ತೀನಿ. ಅದಾದಮೇಲೆ ಅಪ್ಲೋಡ್ ಶಾರ್ಟ್ ಅಂತ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ಇದಿಷ್ಟು ಪ್ರೋಸೆಸ್ಸು ನೀವು ಯೂಟ್ಯೂಬ್ ಆ್ಯಪಲ್ಲಿ ಮಾಡಬೇಕಾಗತ್ತೆ. ನೆಕ್ಸ್ಟ್ ಏನು ಮಾಡಬೇಕು ಅಂತ ನಾನು ಒನ್ ಬೈ ಒನ್ ತಿಳಿಸ್ತಾ ಹೋಗ್ತೀನಿ. ನೆಕ್ಸ್ಟ್ ನಾವು ವೈ ಟಿ ಸ್ಟುಡಿಯೋನ ಓಪನ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ವೈ ವೈ ಟಿ ಸ್ಟುಡಿಯೋದಲ್ಲಿ ನಾನು ಇವಾಗ ಅಪ್ಲೋಡ್ ಮಾಡಿರುವಂಥ ವೀಡಿಯೋನ ಸೆಲೆಕ್ಟ್ ಮಾಡಿಕೊಂಡು ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ತೀನಿ. ಪ್ಲಸ್ ಐಕನ್ ಅಂದರೆ ಎಡಿಟ್ ಆಪ್ಷನು, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಶೋ ಮೋರ್ ಮೇಲೆ ಕ್ಲಿಕ್ ಮಾಡ್ತೀನಿ. ಓಕೆನಾ? ಇವಾಗ ಇದು ನಾನು ಅಪ್ಲೋಡ್ ಮಾಡಿರೋ ವೀಡಿಯೋ. ಸಿಂಪಲಾಗಿ ಒಂದು ಟೈಟಲ್ ಹಾಕಿ ಒಂದು ಶಾರ್ಟ್ ಅನ್ನೋ ಹ್ಯಾಶ್ಟ್ಯಾಗ್ನ ಯೂಸ್ ಮಾಡಿದ್ದೀನಿ. ಇದಾದಮೇಲೆ ಏನು ಮಾಡಬೇಕು ಅಂದರೆ, ಇವಾಗ ನೀವು ಟೈಟಲ್ ಹಾಕಿದ್ದೀರಲ್ಲ ಅದನ್ನು ಸಿಂಪಲಾಗಿ ಕಾಪಿ ಮಾಡ್ಕೊಳ್ಳಿ. ಹ್ಯಾಶ್ಟ್ಯಾಗ್ನ ಕಾಪಿ ಮಾಡೋಕ್ಕೆ ಹೋಗ್ಬೇಡಿ, ಬರೀ ಟೈಟಲ್ ಮಾತ್ರ ಕಾಪಿ ಮಾಡ್ಕೊಳ್ಳಿ. ಅದನ್ನು ನೆಕ್ಸ್ಟ್ ಆ್ಯಡ್ ಡಿಸ್ಕ್ರಿಪ್ಷನ್ ಅಂತ ಕಾಣ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ಪೇಸ್ಟ್ ಮಾಡಿ. ನೆಕ್ಸ್ಟ್ ಕೆಳಗಡೆ ಬಂದು ನಾನು ಫಸ್ಟ್ ಹೇಳಿದ್ನಲ್ಲ ಶಾರ್ಟ್ಸ್ ಅನ್ನೋ ಹ್ಯಾಶ್ಟ್ಯಾಗ್ನ ಯೂಸ್ ಮಾಡ್ಕೊಳ್ಳಿ, ಫಸ್ಟ್ ಒನ್. ಓಕೆನಾ? ಅಲ್ಲೇ ಬರುತ್ತೆ, ಅದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಬೇರೆ ಯಾವುದು ನೀವು ಮಾಡೋಕ್ಕೆ ಹೋಗ್ಬಿಡಿ, ಆವಾಗ ಕರೆಕ್ಟ್ ಹ್ಯಾಶ್ಟ್ಯಾಗ್ನ ಯೂಸ್ ಮಾಡಿರೋ ಥರ ಯೂಸ್ ಮಾಡಿದಂಗೆ ಆಗತ್ತೆ.
ಓಕೆನಾ? ಅದಾದಮೇಲೆ ಮತ್ತೆ ಕೆಳಗಡೆ ಬನ್ನಿ, ಹ್ಯಾಶ್ಟ್ಯಾಗ್ ಶಾರ್ಟ್ಸ್ ಫೀಡ್ ಅಂತ ಹೇಳಿ ಒಂದು ಹ್ಯಾಶ್ಟ್ಯಾಗ್ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕೆಳಗಡೆ ಬಂದು ನೆಕ್ಸ್ಟ್ ಶಾರ್ಟ್ ವೈರಲ್ ಅದನ್ನು ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇದಿಷ್ಟು ಹ್ಯಾಶ್ಟ್ಯಾಗ್ನ ಹಾಕಿ ಸ್ವಲ್ಪ ಸ್ಪೇಸ್ ಬಿಟ್ಟು ನೆಕ್ಸ್ಟ್ ಏನು ಹಾಕಬೇಕು ಅಂತ ಹೇಳ್ತೀನಿ. ನೀವು ಕನ್ಫ್ಯೂಷನ್ ಆಗಬೇಡಿ, ಹ್ಯಾಶ್ಟ್ಯಾಗ್ ಬೇರೆ ಟ್ಯಾಗ್ಸ್ ಬೇರೆ, ಎರಡೂ ಬೇರೆ ಬೇರೆ ಇದೆ. ನಾನು ಇವಾಗ ಹೇಳ್ಕೊಡ್ತಾ ಇರೋದು ಹ್ಯಾಶ್ಟ್ಯಾಗು, ಓಕೆನಾ? ನೆಕ್ಸ್ಟ್ ಇಷ್ಟು ಬಂದು ಶಾರ್ಟ್ ವೀಡಿಯೋಗೆ ಸಂಬಂಧಪಟ್ಟಿರೋ ಹ್ಯಾಶ್ಟ್ಯಾಗು. ನೆಕ್ಸ್ಟು ನಿಮ್ಮ ವೀಡಿಯೋಗೆ ಸಂಬಂಧಪಟ್ಟಿರೋ ಹ್ಯಾಶ್ಟ್ಯಾಗ್ನ ಯೂಸ್ ಮಾಡಬೇಕಾಗತ್ತೆ. ಬಟ್ ವೀಡಿಯೋಗೆ ಸಂಬಂಧಪಟ್ಟಿರೋ ಹ್ಯಾಶ್ಟ್ಯಾಗ್ ಯಾವುದು ಅಂತ ನಿಮಗೇನಾದರೂ ಗೊತ್ತಾಗಲಿಲ್ಲ ಅಂದರೆ ಸಿಂಪಲಾಗಿ ನಾನು ಹೇಳೋ ಈ ಸ್ಟೆಪ್ಸ್ನ ಫಾಲೋ ಮಾಡಿ. ನೆಕ್ಸ್ಟ್ ನೀವು ಇವಾಗ ಟೈಟಲ್ನ ಕಾಪಿ ಮಾಡ್ಕೊಳ್ಳಿ ಸಿಂಪಲಾಗಿ. ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ, ಎಲ್ಲರ ಹತ್ರ ಇರುತ್ತೆ ಕ್ರೋಮ್ ಬ್ರೌಸರ್. ಸರ್ಚಲ್ಲಿ ಹೋಗಿ ಟ್ಯೂಬ್ ರ್ಯಾಂಕರ್ ಹ್ಯಾಶ್ಟ್ಯಾಗ್ ಜನ್ರೇಟರ್ ಅಂತ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಫಸ್ಟ್ ಆಪ್ಷನ್ ಮೇಲೇ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಎಂಟರ್ ಇಲ್ಲಿ ಕೀವರ್ಡ್ಸ್ ಅಂತ ಕಾಣಿಸ್ತಾ ಇದೆ, ಅಲ್ಲಿ ನಿಮ್ಮ ಟೈಟಲ್ನ ಪೇಸ್ಟ್ ಮಾಡಿ ಜನ್ರೇಟ್ ಹ್ಯಾಶ್ಟ್ಯಾಗ್ ಮೇಲೆ ಕ್ಲಿಕ್ ಮಾಡಿ. ಸೊ ನೋಡಿ, ನಿಮ್ಮ ವಿಡಿಯೋಗೆ ಸಂಬಂಧಪಟ್ಟಿರುವಂಥ ಎಷ್ಟೊಂದು ಹ್ಯಾಶ್ಟ್ಯಾಗ್ಸ್ನ ಇಲ್ಲಿ ಶೋ ಮಾಡ್ತಾಯಿದೆ. ಇದರಲ್ಲಿ ಬೆಸ್ಟ್ ಹ್ಯಾಶ್ಟ್ಯಾಗ್ಸ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಯೂಟ್ಯೂಬ್ ಹೇಳಿದೆ ಫಿಫ್ಟೀನ್ ಹ್ಯಾಶ್ಟ್ಯಾಗ್ಸ್ ಮೇಲೆ ಯೂಸ್ ಮಾಡೋಗಿಲ್ಲ, ಇದು YouTube rules. So fifteen hashtags ಒಳಗಡೆ ನೀವು ಯೂಸ್ ಮಾಡಬೇಕು. ಇದರಲ್ಲಿ ಬೆಸ್ಟ್ ಹ್ಯಾಶ್ಟ್ಯಾಗ್ಸ್ನ ಫಸ್ಟಿಂದ ಸೆಲೆಕ್ಟ್ ಮಾಡ್ಕೊಳ್ತಾ ಹೋಗಿ. ಜಸ್ಟ್ ನಿಮ್ಗೆ ಯಾವ್ಯಾವ ಹ್ಯಾಶ್ಟ್ಯಾಗ್ ಬೇಕೋ ಅದನ್ನೆಲ್ಲ ಕಾಪಿ ಮಾಡ್ಕೊಳ್ತಾ ಬನ್ನಿ. ಕಾಪಿ ಟು ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಾನೊಂದು ನಾಲ್ಕೈದು ಹ್ಯಾಶ್ಟ್ಯಾಗ್ಸ್ನ ಸೆಲೆಕ್ಟ್ ಮಾಡ್ಕೊಳ್ತೀನಿ, ಓಕೆನಾ? ಇಲ್ಲಿ ಪೇಸ್ಟ್ ಮಾಡಿ, ಓಕೆನಾ? ಇದಿಷ್ಟು ಹ್ಯಾಶ್ಟ್ಯಾಗ್ಸು, ಇಷ್ಟು ಹ್ಯಾಶ್ಟ್ಯಾಗ್ಸು ಟ್ರೆಂಡಿಂಗಲ್ಲಿರೋಂಥ ಹ್ಯಾಶ್ಟ್ಯಾಗ್ಸು ಆ್ಯಂಡ್ ನಿಮ್ಮ ವೀಡಿಯೋಗೆ ಸಂಬಂಧಪಟ್ಟಿರೋಂಥ ಹ್ಯಾಶ್ಟ್ಯಾಗ್ಸು. ಇದು ಬಂದು ನಿಮ್ಮ ಶಾರ್ಟ್ ವೀಡಿಯೋನ ವೈರಲ್ ಮಾಡೋದಕ್ಕೆ ಇಷ್ಟು ಹ್ಯಾಶ್ಟ್ಯಾಗ್ನ ಯೂಸ್ ಮಾಡಿದ್ದೀವಿ. ಇದರಿಂದ ನಿಮ್ಮ ಶಾರ್ಟ್ ವೀಡಿಯೋ ವೈರಲ್ ಆಗುತ್ತೆ. ಬಟ್ ಜೊತೆಗೆ ನಿಮ್ಮ ವೀಡಿಯೋ ಸರ್ಚ್ ಲಿಸ್ಟಲ್ಲಿ ಬರಬೇಕು. ಅಂದರೆ ಏನಪ್ಪ ಅಂದರೆ, ಈಗ ನೀವು ಲೈಕ್ ಈಗ ನಾನು ಯೂಟ್ಯೂಬ್ನ ಓಪನ್ ಮಾಡ್ತೀನಿ, ಸರ್ಚಲ್ಲಿ ಹೋಗ್ಬಿಟ್ಟು how to create YouTube channel ಅಂತ ಸರ್ಚ್ ಮಾಡ್ತೀನಿ, ಓಕೆನಾ? ಸರ್ಚ್ ಮಾಡಿದಾಗ ನೋಡಿ ಇಲ್ಲಿ ಕೆಲವೊಂದು ವೀಡಿಯೋಸ್ಗಳು ಶೋ ಆಗ್ತಾಯಿದೆ. ಇಲ್ಲಿ ಬಂದು thirteen M, twenty nine M views ಈ ರೀತಿ ಬರ್ತಾಯಿದೆ. ಇದೇ ರೀತಿ ಸರ್ಚ್ ಲಿಸ್ಟಲ್ಲಿ ನಿಮ್ಮ ವೀಡಿಯೋಗಳು ಬರಬೇಕು. ಈ ರೀತಿ ಬಂದಾಗ ಮಾತ್ರ ನಿಮ್ಮ ವೀಡಿಯೋಗಳು ವೈರಲ್ ಆಗ್ತಾ ಹೋಗುತ್ತೆ, ಜೊತೆಗೆ ವ್ಯೂಸ್ ಕೂಡ ಬರ್ತಾ ಹೋಗುತ್ತೆ, ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಈ ರೀತಿ ಸರ್ಚ್ ಲಿಸ್ಟಲ್ಲಿ ಬರಬೇಕು ನಮ್ಮ ವೀಡಿಯೋ ಅನ್ನೋದಾದರೆ ಏನು ಮಾಡಬೇಕು ಅಂದರೆ ಸಿಂಪಲ್ಲಾಗಿ ಈ ಸ್ಟೆಪ್ಸ್ನ ಫಾಲೋ ಮಾಡಿ. ವೈ ಟಿ ಸ್ಟುಡಿಯೋನ ಓಪನ್ ಮಾಡ್ಕೊಳ್ಳಿ. ಲಾಸ್ಟ್ ಒಂದು ಟ್ಯಾಗ್ಸ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಆ್ಯಡ್ ಟ್ಯಾಗ್ಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಓಕೆನಾ? ಮತ್ತೆ ಹೇಳ್ತಾ ಇದ್ದೀನಿ, ಟ್ಯಾಗ್ಸ್ ಬೇರೆ ಹ್ಯಾಶ್ ಟ್ಯಾಗ್ಸ್ ಬೇರೆ, ಓಕೆನಾ? ಇವಾಗ ಟ್ಯಾಗ್ಸ್ ಯೂಸ್ ಮಾಡಬೇಕು, ಬಟ್ ನಮ್ಮ ವೀಡಿಯೋ ರಿಲೇಟೆಡ್ ಯಾವ ಟ್ಯಾಗ್ಸ್ ಅಂತ ನಮಗೆ ಗೊತ್ತಿರೋದಿಲ್ಲ. ಅದನ್ನು ಕೂಡ ಹೇಗೆ ಸೆಲೆಕ್ಟ್ ಮಾಡಬೇಕು, ಎಲ್ಲಿ ಸೆಲೆಕ್ಟ್ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಸಿಂಪಲಾಗಿ ಕ್ರೋಮ್ ಬ್ರೌಸರ್ಗೆ ಹೋಗಿ ರ್ಯಾಪಿಡ್ ಟ್ಯಾಗ್ಸ್ ಅಂತ ಸರ್ಚ್ ಮಾಡಿ, ಫಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಇಲ್ಲಿ ನಿಮ್ಮ ಟೈಟಲ್ನ ಪೇಸ್ಟ್ ಮಾಡಬೇಕಾಗತ್ತೆ, ಓಕೆನಾ? ನಿಮ್ಮ ವೀಡಿಯೋ ರಿಲೇಟೆಡ್ ಟೈಟಲ್ನ ಪೇಸ್ಟ್ ಮಾಡಿ.
ಅದಾದಮೇಲೆ ಜನ್ರೇಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಟ್ಯಾಗ್ಸ್ಗಳಿಗೆ ನಮಗೆ ಶೋ ಆಗಿದೆ. ಟ್ಯಾಗ್ಸ್ಗಳು ಆಲ್ ಅಬೋವ್ ಫೈವ್ ಹಂಡ್ರೆಡ್ವರೆಗೂ ಹಾಕ್ಬೋದು. ಅಲ್ಲಿವರೆಗೂ ಹಲೋ ಇದೆ, ಯೂಟ್ಯೂಬ್ ಹಲೋ ಮಾಡುತ್ತೆ. ಹಾಗಂತ ಫೈವ್ ಹಂಡ್ರೆಡ್ ಟ್ಯಾಗ್ಸ್ನ ಹಾಕಿ ಅಂತ ಹೇಳ್ತಾ ಇಲ್ಲ. ಮಿನಿಮಮ್ ಅದು ಟೆನ್ ಮಿನಿಮಮ್ ಅಂದರೆ ಹತ್ತರಿಂದ ಇಪ್ಪತ್ತು ಟ್ಯಾಗ್ಸ್ ನಿಮ್ಮ ವೀಡಿಯೋ ರಿಲೇಟೆಡ್ ಟ್ಯಾಗ್ಸ್ನೇ ಹಾಕಿ. ಇವಾಗ ಸಿಂಪಲಾಗಿ ಇದನ್ನು ಕಾಪಿ ಮಾಡ್ಕೊಳ್ಳಿ. ಇದಾದಮೇಲೆ ನೆಕ್ಸ್ಟ್ ಬಂದು ನೆಕ್ಸ್ಟ್ ಬಂದು ಟ್ಯಾಗ್ಸಲ್ಲಿ ಆ್ಯಡ್ ಮಾಡಿ. ಬಟ್ ಈ ರೀತಿ ಶೋ ಆಗುತ್ತೆ. ಈ ರೀತಿ ಆದರೆ ಟ್ಯಾಗ್ಸ್ಗಳು ಯೂಸ್ ಆಗೋದಿಲ್ಲ. ಇಲ್ಲಿ ಇವಾಗ ಇಲ್ಲಿ ಕಾಮ ಎಲ್ಲ ಇದೆಯಲ್ಲ, ಅದನ್ನೆಲ್ಲ ರಿಮೂವ್ ಮಾಡಬೇಕಾಗತ್ತೆ. ಓಕೆನಾ? ಇಲ್ಲಿ ನೋಡ್ತಾ ಇರ್ಬೋದು ಒಂದೊಂದು ಟ್ಯಾಗ್ಸ್ ಆದಮೇಲೂ ಕಾಮ ಬರುತ್ತೆ. ಅದನ್ನೆಲ್ಲ ನೀವು ಸಿಂಪಲಾಗಿ ಕುತ್ಕೊಂಡು ಸಿಂ ರಿಮೂವ್ ಮಾಡ್ಕೊಳ್ಳಿ. ಓಕೆನಾ? ಸೊ ಎಲ್ಲ ಕಡೆಯೂ ರಿಮೂವ್ ಮಾಡಬೇಕಾಗತ್ತೆ. ಸೊ ನಾನು ಇಲ್ಲಿ ರಿಮೂವ್ ಮಾಡ್ತಾಯಿದ್ದೀನಿ. ಈ ಥರ ರಿಮೂವ್ ಮಾಡಿ ಟ್ಯಾಗ್ಸ್ಗಳನ್ನ ಹಾಕಬೇಕಾಗತ್ತೆ. ನೀವು ಬೇಕಾದ್ರೆ ರಿಮೂವ್ ಮಾಡಿಬಿಟ್ಟು ಒನ್ ಬೈ ಒನ್ ಟ್ಯಾಗ್ಸ್ಗಳಿಗೆ ಸ್ಪೇಸ್ ಕೂಡ ಕೊಡ್ಬೋದು. ಓಕೆನಾ? ಈ ರೀತಿ ಟ್ಯಾಗ್ಸ್ಗಳನ್ನ ಹಾಕಿ ಆದಮೇಲೆ ನೆಕ್ಸ್ಟ್ ಬಂದು ವಿಡಿಯೋ ವಿಸಿಬಿಲಿಟಿ ಪೆಂಡಿಂಗಲ್ಲಿದೆ, ಅದನ್ನು ವಿಸಿಬಿಲಿಟಿ ಅನ್ಲಿಸ್ಟೆಡಲ್ಲಿದೆ, ಅದನ್ನು ಪಬ್ಲಿಕ್ಕಿಗೆ ಹಾಕಿ ನೆಕ್ಸ್ಟು ನೀವು ಸೇವ್ ಮಾಡಿ. ಈ ರೀತಿ ನೀವು ಹ್ಯಾಶ್ಟ್ಯಾಗ್ಸ್, ಈ ರೀತಿ ನೀವು ಟ್ಯಾಗ್ಸ್ಗಳು ಹಾಕಿ, ಈ ರೀತಿ ಟೈಟಲ್ ಹಾಕೋದ್ರಿಂದ ಖಂಡಿತ ನಿಮ್ಮ ವೀಡಿಯೋಗಳು ಕೂಡ ವೈರಲ್ ಆಗುತ್ತೆ, ನಿಮ್ಮ ವೀಡಿಯೋಗಳು ಕೂಡ ಸರ್ಚ್ ಲಿಸ್ಟಲ್ಲಿ ಬರುತ್ತೆ, ನಿಮ್ಮ ವೀಡಿಯೋಗಳು ರೆಕಮೆಂಡೇಷನ್ ಕೂಡ ಆಗುತ್ತೆ. ನೀವು ಕರೆಕ್ಟ್ ಪ್ರೋಸೆಸ್ನ ಫಾಲೋ ಮಾಡಬೇಕು ಅಷ್ಟೇ. ಓಕೆನಾ? ಎಲ್ಲಿ ಹ್ಯಾಶ್ಟ್ಯಾಗ್ನ ಹಾಕಬೇಕು, ಎಲ್ಲಿ ಟ್ಯಾಗ್ಸ್ನ ಹಾಕಬೇಕು, ಎಲ್ಲಿ ಟೈಟಲ್ನ ಮೆನ್ಷನ್ ಮಾಡಬೇಕು ಅನ್ನೋದನ್ನು ಕರೆಕ್ಟಾಗಿ ತಿಳ್ಕೊಳ್ಳಿ. ಟೈಟಲ್ ಇರೋ ಜಾ ಟೈಟಲ್ ಹಾಕೋ ಜಾಗದಲ್ಲಿ ಜಾಸ್ತಿ ಹ್ಯಾಶ್ಟ್ಯಾಗ್ನ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ, ಅದರಿಂದ ಯಾವುದೇ ರೀತಿ ಯೂಸಸ್ ಇಲ್ಲ. ಗೊತ್ತಾಯ್ತಲ್ಲ? ಸೊ ಅದು ಸೊ ನಾನು ಹೇಳಿರೋ ಈ ಮೆಥಡ್ನ ಫಾಲೋ ಮಾಡೋದ್ರ ಮೂಲಕ ನಿಮ್ಮ ಶಾರ್ಟ್ ವಿಡಿಯೋಗಳನ್ನ ಕೂಡ ವೈರಲ್ ಮಾಡ್ಕೊಳ್ಳಿ. ಇದೇ ರೀತಿ ನಾನು ಫಾಲೋ ಮಾಡಿ more than twenty five M ವ್ಯೂಸ್ನ ಪಡ್ಕೊಂಡಿದ್ದೀನಿ. So ಇದಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್.